ಬೆಳಗ್ಗೆಯಿಂದ ರಾತ್ರಿವರೆಗೆ ದುಡಿಯುವಂತಹ ಮೊಗವೀರ ಬಂಧುಗಳೇ, ವಿಶೇಷವಾಗಿ ಮಹಿಳಾ ಬಂಧುಗಳೇ, ನಾನು ಖಂಡಿತ ಈ ವೇದಿಕೆಯನ್ನು ರಾಜಕೀಯ ಮಾಡಲಿಕ್ಕೆ ಬಯಸುವುದಿಲ್ಲ. ಓನ್ಲಿ ಒಂದೇ ಒಂದು ಏನಂತ ಹೇಳಿದ್ರೆ, ನಮ್ಮ ಬಡ ಮೀನುಗಾರಿಕೆ ಅನ್ಯಾಯ ಆಗಿದೆ ಅಥವಾ ನಮ್ಮ ಮೀನುಗಾರಿಕೆ ಮಾಡುವಂತಹ ಬಂಧುಗಳಿಗೆ ಅನ್ಯಾಯ ಆಗಿದೆ, ಇದರ ಬಗ್ಗೆ ಮಾತ್ರ ಉಲ್ಲೇಖ ಮಾಡ್ತೇನೆ. ಯಾಕೆಂದ್ರೆ ಇದು ರಾಜ-, ರಾಜಕೀಯ ವೇದಿಕೆ ಅಲ್ವೇ ಅಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ಕಳೆದ ಆರು ಏಳು ವರ್ಷ ಆರು ಏಳು ತಿಂಗಳಿಂದ ಮೀನುಗಾರಿಕೆ ಇಲ್ಲದೆ ನಮ್ಮ ಬಂಧುಗಳು ಕಷ್ಟದಲ್ಲಿದ್ದಾರೆ. ಬರೇ ನಮ್ಮ ಬಂಧುಗಳು ಮಾತ್ರ ಅಲ್ಲ, ಮಲ್ಪೆಯಲ್ಲಿ ಮೀನುಗಾರಿಕೆ ಆದ್ರೆ ಮಾತ್ರ ಇಡೀ ಜಿಲ್ಲೆಯಲ್ಲಿ ಕೂಡ ಸಂತೋಷದಲ್ಲಿದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಬಹಳಷ್ಟು ಜನ ಮನೆ ಸಂಸಾರಗಳನ್ನು ಬಿಟ್ಟು ಇವತ್ತು ಮೀನುಗಾರಿಕೆಗೆ ಹೋಗ್ತಾರೆ. ಹೋದಾಗ ಅವರು ಮನೆಗೆ ಬರ್ತಾರೆ ಅಂತ ಧೈರ್ಯ ಇಲ್ಲ. ಅದು ಎಷ್ಟೋ ಡೀಸೆಲ್ ಪೆಟ್ರೋಲ್ ಖರ್ಚು ಮಾಡಿ ಹೋಗ್ತಾ ಹೋಗ್ತಾರೆ, ಎಷ್ಟೋ ಸಂಬಳ ಕೊಡಬೇಕು. ಅಂತ ಸಂದರ್ಭದಲ್ಲಿ ಆಶೆದಾಯನ ಮೀನು ಬರ್ತದೆ ಎಂಬ ದೃಷ್ಟಿಯಿಂದ ನಮ್ಮ ಬಂಧುಗಳು ಕಾಯ್ತಾ ಇರ್ತಾರ. ಅಂತ ಸಂದರ್ಭದಲ್ಲಿ ಮೀನು ಇಲ್ಲದೆ ಸಂದರ್ಭದಲ್ಲಿ ಸ್ವಲ್ಪ ಮೀನು ತಗೊಂಡು ಬರುವ ಸಂದರ್ಭದಲ್ಲಿ ಇಂಥ ಕಳ್ಳತನ ಆಗುವಾಗ ಆದಾಗ ಖಂಡಿತ ನಾನು ಕೂಡ ಬೇಸರ ವ್ಯಕ್ತಪಡಿಸ್ತೇನೆ, ಹೊಡಿತೇನೆ, ಬಡಿತೇನೆ. ಇದು ನಿರಂತರವಾಗಿ ಆಗ್ತಾ ಇರ್ತದೆ ಬಂದರಲ್ಲಿ. ಇದು ದೊಡ್ಡ ಅಪರಾಧ ಅಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ಅಪರಾಧ ಆಗ್ತದೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯವರು ಆಯ್ತು, ನೀರು ಉಪ್ಪು ಕುಡಿದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು, ಓಕೆ. ಆದ್ರೆ ವಿನಾಕಾರಣ ತಪ್ಪು ಮಾಡದಿಲ್ಲ ಮಾಡದೆ ಇರುವಂತಹ ಜನರನ್ನು ಶಿಕ್ಷೆಗೆ ಒಳಗಪಡಿಸುವುದು ಅಥವಾ ಅಮಾಯಕರನ್ನು ತೊಂದರೆ ಮಾಡುವಂತಹ ಕೆಲಸ ಖಂಡಿತ ದೇವರಿಗೆ ಪ್ರಮಾಣವಾಗಿ ತಾವು ಮಾಡಬಾರದು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಒಂದು ಐದು ವರ್ಷ ಹಿಂದೆ ಇದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಏರಿಕೆ ಆದಾಗ ನಾವು ಕೂಡ ಒಂದು ಕರೆಯನ್ನು ಕೊಟ್ಟಿದ್ದೇವೆ, ಬಂದ್ ಕರೆ. ನಾನು ರಾಜಕೀಯ ಮಾತಾಡಿ ಹೋಗುದಿಲ್ಲ. ಆವಾಗ ನಮ್ಮ ಸಚಿವರಾದಂತ ಆ, ನಮ್ಮ ಸಚಿವರು ಇದ್ರು ಬೇರೆ ಕಡೆಯವರು, ಆಗಿನ ಶಾಸಕರಾದಂತ ಪ್ರಮೋದ್ ಮಧ್ವರಾಜರು, ನಾವೆಲ್ಲ ಇವರನ್ನು ನಂಬಿಕೊಂಡು ಪ್ರತಿಭಟನೆ ಮಾಡಿದೆವು ಸಾಂಕೇತಿಕ ರೀತಿಯಲ್ಲಿ. ನೀವು ಹೇಗೆ ಇವತ್ತು ಸ್ವಯಂ ಪ್ರೇರಿತ ಸಾಂಕೇತಿಕ ರೀತಿಯ ನಿಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಅದೇ ರೀತಿಯಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಆವಾಗ ಅಂದಿನ ಎಸ್ ಪಿ ಅವರು ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ.
ತೊಂದರೆ ಇಲ್ಲ, ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ಬಂಧುಗಳೇ, ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ಇವತ್ತು ಅಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರ್ಸ್ಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ಇವರನ್ನು ನಂಬಬೇಡಿ. ಖಂಡಿತವಾಗಿ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ. ದಯವಿಟ್ಟು ಉತ್ತರವನ್ನ ಉತ್ತರವನ್ನ ವೇದಿಕೆಯಲ್ಲಿ ತಾವು ಕೊಡ್ತಾರೆ. ದಯವಿಟ್ಟು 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 ಬಂಧುಗಳೇ, ದಯವಿಟ್ಟು ಗಮನಿಸಿ, ದಯವಿಟ್ಟು ಆಸನವನ್ನು ಸ್ವೀಕರಿಸಿ. ದಯವಿಟ್ಟು ದಯವಿಟ್ಟು ವೇದಿಕೆಯಲ್ಲಿ ಉತ್ತರವನ್ನು ಕೊಡ್ತಾರೆ.
ದಯವಿಟ್ಟು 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 ಪ್ಲೀಸ್ ಪ್ಲೀಸ್ ಅಣ್ಣ, ಒಂದು ನಮ್ಮ ವೇದಿಕೆ, ನಮ್ಮ ವೇದಿಕೆ, ನಮ್ಮನ್ನೇ ನಾವು ಹಾಳು ಮೇಲೆ ದಯಮಲ್ತದೆ.
ದಯವಿಟ್ಟು
ಈ ಒಂದು ಸಮಾಜ ಎಟ್ಟಿ ಹೋಗುದು ಈ ಪ್ರತಿಭಟನೆಗೆ ನಮ್ಮ ಸಹಾಯ ಸಹಕಾರ ಮಾಡ್ಕೊಂಡು ಓ ಒಳ್ಳೆಯ ವಿಷಯ ಬಗ್ಗೆ ನಾವು ಪ್ರತಿ ಚಿಂತನೆ ದಯ ದಯಮಂತ
ಸಾಕಷ್ಟು ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು
ಮಹಿಳೆಯರಿಗೆ ನಾಳೆ ಹೆಚ್ಚ ಬೇಡ, ಅವು ಭಾರಿ ಘಟನೆ ಕಾರಣ ಬಿಡು.
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ,
ದಯಮಂತ ಏ ದಯಮಂತ ಹೋಗುತ್ತಲೇ ದಯಮಂತದೆ ನಮ್ಮ ಪುಂಜೆ ನಮ್ಮ ಪುಂಜೆ ಉಪ್ಪು ಮುಲ್ಪ ದಯಮಂತದ ಉಂತಲೆ ರಿಕ್ವೆಸ್ಟ್.
ಎಲ್ಲರೂ ಕೂತ್ಕೊಳ್ಳಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಮೀನುಗಾರರ ಸಂಘ.